ಆತ್ಮೀಯರೇ, ವಂದನೆಗಳು. ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಕಾಂಕ್ಷಿಗಳೇ, ನಿಮಗಾಗಿ ಇಂದು ನಾನು ಕೆಲವೊಂದು ದೇವಾಲಯಗಳನ್ನು ಪರಿಚಯಿಸಬೇಕೆಂದಿದ್ದೇನೆ. ಅದು ಪರೀಕ್ಷಾ ದೃಷ್ಟಿಯಿಂದ, ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ. ಇಂದು ಪರಿಚಯಿಸುವ ದೇವಾಲಯಗಳಲ್ಲಿ ತಮಿಳುನಾಡಿನ ದೇವಾಲಯಗಳನ್ನು ನೋಡ್ಕೊಂಡು ಬರೋಣ. ಕಂಪೇಶ್ವರರ ದೇವಾಲಯ, ಇದು ತಮಿಳುನಾಡಿನಲ್ಲಿ ಕಂಡುಬರುತ್ತೆ. ಇದರ ವೈಶಿಷ್ಟ್ಯ ಏನಪ್ಪ ಅಂದರೆ, ತಮಿಳುನಾಡಿನ ತಂಜಾವೂರು ದ್ರಾವಿಡ ವಾಸ್ತುಶಿಲ್ಪದ ದೇವಾಲಯ. ಇದಕ್ಕೆ ಪ್ರೋತ್ಸಾಹ ನೀಡಿದವನು ಎರಡನೇ ಕುಲೋತ್ತುಂಗ ಚೋಳ. ಐರಾವತೇಶ್ವರ ದೇವಾಲಯ ದಾರಾಸುರಂ, ಇದು ಕೂಡ ತಮಿಳುನಾಡಿನಲ್ಲಿ ಕಂಡುಬರುತ್ತೆ. ಇದರ ವೈಶಿಷ್ಟ್ಯ ಏನಪ್ಪ ಅಂದರೆ, ತಮಿಳುನಾಡಿನ ತಂಜಾವೂರು ದ್ರಾವಿಡ ವಾಸ್ತುಶಿಲ್ಪದ ಶಿವ ದೇವಾಲಯ. ಇದು ನಾಯನಾರ್ಗಳಿಗೆ ಸಂಬಂಧಿಸಿದ ದಂತಕಥೆಗಳ ಜೊತೆಗೆ ಹಿಂದೂ ಧರ್ಮದ ವೈಷ್ಣವ ಮತ್ತು ಶಕ್ತಿ ಸಂಪ್ರದಾಯ ಪೆರಿಯ ಪುರಾಣದ ಘಟನೆಗಳನ್ನು ಚಿತ್ರಗಳ ರೂಪದಲ್ಲಿ ದೇವಾಲಯದ ಗರ್ಭಗೃಹ ಗೋಡೆಯ ತಳದಲ್ಲಿ ಚಿತ್ರಿಸಲಾಗಿದೆ. ಪ್ರೋತ್ಸಾಹ ಯಾರು ಅಂದರೆ ಎರಡನೇ ರಾಜರಾಜ ಚೋಳ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದು. ಚೂಡಾಮಣಿ ವಿಹಾರ ನಾಗಪಟ್ಟಿನಂ ತಮಿಳುನಾಡಿನಲ್ಲಿರುವಂತಹ ಬೌದ್ಧ ವಿಹಾರವಾಗಿದೆ. ಶ್ರೀ ವಿಜಯನ್ ರಾಜ ಶ್ರೀ ಮಾರ ವಿಜಯತುಂಗ ವರ್ಮನ್ ಒಂದನೇ ರಾಜರಾಜ ಚೋಳನ ಕಾಲದಲ್ಲಿ ಈ ದೇವಾಲಯ ನಿರ್ಮಾಣವಾಗಿತ್ತು. ವಾಲೀಶ್ವರ ದೇವಾಲಯ ತಮಿಳುನಾಡು. ತಮಿಳುನಾಡಿನ ತಿರುನಲ್ವೇಲಿಯ ತಿರುನಲ್ವೇಲಿಯ ಶಿವ ದೇವಾಲಯವಾಗಿದೆ ವಾಲೀಶ್ವರ ದೇವಾಲಯ. ಕ್ರಿಸ್ತಶಕ ಹತ್ತನೇ ಶತಮಾನದಲ್ಲಿ ರಾಜರಾಜ ಚೋಳನಿಂದ ನಿರ್ಮಾಣ ಮಾಡಲ್ಪಟ್ಟ ದೇವಾಲಯ ವಾಲೀಶ್ವರ ದೇವಾಲಯ. ಗಂಗೈಕೊಂಡ ಚೋಳಪುರಂ ದೇವಾಲಯ ತಮಿಳುನಾಡಿನಲ್ಲಿ ರಾಜೇಂದ್ರ ಚೋಳ ಗಂಗಾ ನದಿಗೆ ಯಶಸ್ವಿ ದಂಡಯಾತ್ರೆ ನಂತರ ಸ್ಥಾಪಿತವಾದ ಗಂಗೈಕೊಂಡ ಚೋಳಪುರಂ ನಗರದಲ್ಲಿ ನಿರ್ಮಿಸಲಾದ ದೇವಾಲಯ. ಇದು ಶಿವನಿಗೆ ಸಮರ್ಪಿತವಾಗಿದೆ ಮತ್ತು ತಂಜಾವೂರಿನ ಬೃಹದೀಶ್ವರ ದೇವಾಲಯದಲ್ಲಿ ದೇವಾಲಯವನ್ನು ಹೋಲುತ್ತದೆ. ಗೋಡೆಗಳಲ್ಲಿ ಸುಂದರ ಕಲ್ಲಿನ ಶಿಲ್ಪಗಳಿವೆ. ನಟರಾಜ, ದಕ್ಷಿಣಮೂರ್ತಿ, ಹರಹರಿ, ಲಿಂಗೋದ್ಭವ, ವಿಷ್ಣು, ಬ್ರಹ್ಮ, ಮಹಿಷಾಸುರಮರ್ದಿನಿ, ಜ್ಞಾನ ಸರಸ್ವತಿ, ಚಂದೇಶ್ ಅನುಗ್ರಹ ಮೂರ್ತಿಗಳು ಇಲ್ಲಿ ಕಂಡುಬರುತ್ತವೆ. ಮಹಾಚೋಳ ದೇವಾಲಯಗಳು ಎಂದು ಕರೆಯಲ್ಪಡುವ ಯುನೆಸ್ಕೋ ವಿಶ್ವ ಪರಂಪರೆ ತಾಣದ ಭಾಗವಾಗಿದೆ. ರಾಜರಾಜೇಶ್ವರ ದೇವಸ್ಥಾನ ತಂಜಾವೂರು ತಮಿಳುನಾಡು. ಪೆರಿಯ ಕೋವಿಲ್ ಬೃಹದೇಶ್ವರ ದೇವಸ್ಥಾನ ಮತ್ತು ರಾಜರಾಜೇಶ್ವರಂ ಎನ್ನುವರು. ರಾಜರಾಜ ಚೋಳ ನಿರ್ಮಿಸಿದ್ದು ಕ್ರಿಸ್ತಶಕ ಎರಡು ಹತ್ತು ಸಾವಿರದ ಹತ್ತರಲ್ಲಿ ಪೂರ್ಣಗೊಂಡಿತು.
ಇದು ಭಾರತದ ಅತಿದೊಡ್ಡ ದೇವಾಲಯದಲ್ಲಿ ಒಂದಾಗಿದೆ. ದ್ರಾವಿಡ ವಾಸ್ತುಶಿಲ್ಪಕ್ಕೆ ಉದಾಹರಣೆಯಾಗಿದೆ. ಇಡೀ ದೇವಾಲಯದ ರಚನೆಯನ್ನು ಗ್ರಾನೈಟ್ನಿಂದ ಮಾಡಲಾಗಿದೆ. ದೇವಾಲಯದ ಗೋಡೆಗಳಲ್ಲಿನ ಪುರಾಣಗಳು, ಮಹಾಕಾವ್ಯಗಳ ದೃಶ್ಯಗಳ ಫ್ರೆಸ್ಕೋ ವರ್ಣಚಿತ್ರಗಳು ಮತ್ತು ಚಿಕಣಿ ಚಿತ್ ಶಿಲ್ಪಗಳು ಚೋಳ ಆಡಳಿತಗಾರರ ಧಾರ್ಮಿಕ ಸಿದ್ಧಾಂತವನ್ನು ಬಹಿರಂಗಪಡಿಸುತ್ತವೆ. ಇದು ಮಹಾಚೋಳ ದೇವಾಲಯಗಳು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣದ ಭಾಗವಾಗಿದೆ. ಇದರಲ್ಲಿ ಎರಡು ದೇವಾಲಯಗಳಿವೆ, ಗಂಗೈಕೊಂಡ ಚೋಳಪುರಂ ಮತ್ತು ಐರಾವತೇಶ್ವರ. ನಟರಾಜ ದೇವಾಲಯ ಚಿದಂಬರಂನಲ್ಲಿ ಕಂಡುಬರುತ್ತದೆ. ಇದು ಶಿವನಿಗೆ ಅರ್ಪಿತವಾಗಿದೆ, ಆದರೆ ವೈಷ್ಣವ ದೇವತೆ ಗೋವಿಂದರಾಜನನ್ನು ಇಲ್ಲಿ ಪೂಜಿಸಲಾಗಿದೆ. ಶಿವನನ್ನು ನೃತ್ಯ ರೂಪದಲ್ಲಿ ಚಿತ್ರಿಸಲಾಗಿದೆ ಮತ್ತು ಆನಂದ ತಾಂಡವ ಅಂದರೆ ಆನಂದ ನೃತ್ಯ ಪ್ರದರ್ಶಿಸುವುದನ್ನು ಕಾಣಬಹುದು. ಪ್ರೋತ್ಸಾಹ ಒಂದನೇ ಪರಂತಕ ಚಿದಂಬರಂನಲ್ಲಿರುವ ಪ್ರಸಿದ್ಧ ನಟರಾಜ ದೇವಾಲಯದ ವಿಮಾನಕ್ಕೆ ಚಿನ್ನದ ಚಾವಣಿ ಒದಗಿಸಿದನು. ನಾಗೇಶ್ವರ ಸ್ವಾಮಿ ದೇವಾಲಯ ತಮಿಳುನಾಡಿನಲ್ಲಿ ಕಂಡುಬರ್ತದೆ. ಇದು ತಮಿಳುನಾಡಿನ ಕುಂಭಕೋಣಂನಲ್ಲಿರುವ ಶಿವ ದೇವಾಲಯವಾಗಿದೆ. ಇದು ದೇವಾಲಯದ ಒಳಗೆ ಸೂರ್ಯನ ಬೆಳಕನ್ನು ಒದಗಿಸುತ್ತದೆ. ಆದಿತ್ಯ ಚೋಳ ಇದನ್ನು ಒಂಬತ್ತನೇ ಶತಮಾನದಲ್ಲಿ ನಿರ್ಮಿಸಿದನು. ಪಂಚಾಯತ್ ಶೈಲಿಯಲ್ಲಿರುವಂತಹ ಪ್ರಧಾನ ದೇವಾಲಯ ಮತ್ತು ನಾಲ್ಕು ಸಹಾಯಕ ದೇವಾಲಯಗಳೊಂದಿಗೆ ನಿರ್ಮಿಸಲಾಗಿದೆ. ಅಷ್ಟಭುಜಾಕೃತಿ ಆಕಾರದಲ್ಲಿರುವ ಮತ್ತು ಇದನ್ನು ಶಿಖರ ಎನ್ನುವರು. ಇದು ಸಭೆ ಸಭಾಂಗಣವನ್ನು ಗರ್ಭಗೃಹದೊಂದಿಗೆ ಸಂಪರ್ಕಿಸುವ ವೆಸ್ಟಿಬ್ಯುಲರ್ ಸುರಂಗವಾಗಿದೆ. ಇದರ ಅಂತರಾಳ ಮಂಟಪ ಇದು ವಿಸ್ತಾರವಾಗಿ ಕೆತ್ತಿದ ಕಂಬಗಳು ಮತ್ತು ಸಮತಟ್ಟಾದ ಚಾವಣಿಯನ್ನು ಹೊಂದಿದ ಕಂಬಗಳ ಸಭಾಂಗಣವಾಗಿದೆ. ಇಲ್ಲಿ ಶಿಲ್ಪಗಳು ಗರ್ಭಗೃಹದ ಪ್ರವೇಶ ದ್ವಾರದಲ್ಲಿ ದ್ವಾರಪಾಲ, ಮಿಥುನ ಮತ್ತು ಯಕ್ಷರ ಪ್ರತಿಮೆಗಳಿವೆ. ನೀರಾವರಿ ವ್ಯವಸ್ಥೆ ದೇವಾಲಯದ ಆವರಣದೊಳಗಿನ ನೀರಾವರಿ ವ್ಯವಸ್ಥೆ ಚೋಳ ಶೈಲಿಯ ವಿಶಿಷ್ಟ ಲಕ್ಷಣವಾಗಿದೆ. ಇದುವರೆಗೆ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವಾಗಿರುವಂಥ ತಮಿಳುನಾಡಿನ ದೇವಾಲಯಗಳ ಬಗ್ಗೆ ನಾನು ನಿಮಗೆ ಮಾಹಿತಿ ತಂದು ಕೊಟ್ಟಿದ್ದೇನೆ. ತಾವು ಶೇರ್ ಮಾಡಿ, ಬೇರೆಯವ್ರಿಗೂ ನೆರವಾಗಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.